ಬೇರೆಯವ್ರಿಗೆ ಹೆಂಗೆ ದೇವರಾದ್ರಂದ್ರ, ಈ ಮೊನ್ನೆ ತಾನೇ ಒಬ್ರು ಅಭಿಮಾನಿಗಳು ಬಂದಿದ್ರು. ಅಭಿಮಾನಿಗಳಂತಂದ್ರ ಅವರು ಬಿಗ್ ಅಭಿಮಾನಿ. ಸೊ ದೇವಸ್ಥಾನ ನೋಡಿ ಬಹಳ ಖುಷಿಪಟ್ಟು ಬೆಂಗಳೂರು ಅಪ್ಪು ಸರ್ ಸಮಾಧಿಗೆ ಹೋಗ್ಬೇಕಂದ್ರೆ ನಾವು Yalagaccha ಬಂದ ಹೋಗ್ಕಪ್ಪ, ಅಷ್ಟೊಂದು ಚೇಂಜಸ್ ಆಗಿದೆ.
ಹ್ಮ್ ಹ್ಮ್ ಹೀಗಾಗಿ ಪ್ರಕಾಶ್ ಅವರು ಇಲ್ಲಿವರೆಗೂ ಕೂಡ ಯಾವುದೇ ಥರದಿಂದ ಸ್ಲಿಪ್ಪರನ್ನು ಹಾಕದೆ ಪುನೀತ್ ರಾಜ್ಕುಮಾರ್ ಅವರ.
ನಮಸ್ಕಾರ ಕರ್ನಾಟಕ, Jai shivali vlogs YouTube ಚಾನಲ್ಗೆ ಸ್ವಾಗತ. ನಾನು Kiran angadi. ಸ್ನೇಹಿತರೆ.
ದೇವಸ್ಥಾನಗಳಿಗೆ ಬಣ್ಣ ಹಚ್ಚಿ ಒಳ್ಳೆ ರೀತಿ ಅವನ್ನ ನೂತನಗೊಳಿಸಿ, ಕೆಂಪು ಹಳದಿ ಬಣ್ಣವನ್ನು ಹಚ್ಚಿ ನೂತನಗೊಳಿಸಿ ಅವಕ್ಕೊಂದು ಆ ಮೆರುಗನ್ನ ತುಂಬಿದೇನೆ ಸರ್. ಅದು ನನಗೆ ಖುಷಿ ಅನಿಸ್ತದೆ.
ಓಕೆ ಸರ್, ಯಾವ ಊರಲ್ಲಿ ಇದೆ ಅಂತ ಒಂದು ಸ್ವಲ್ಪ ಹೇಳ್ತೀರಾ ಒಂದು?
ತುಂಬಾ ಹಳ್ಳಿಯಲ್ಲಿ ಮಾಡಿದೀವಿ ಸರ್.
ಹಾಂ,
ನಮ್ಮ ತಾಲೂಕಲ್ಲಿ ಅಂದ್ಬಿಟ್ಟಂದ್ರ ಸುತ್ತಮುತ್ತ ಎಲ್ಲ ಹಳ್ಳಿಗಳಲ್ಲಿ ಮಾಡಿಸಿದೇವಿ. ನಮ್ಮೂರಲ್ಲಿ ಬೆಟ್ಟದ ಒಂದು ಫಸ್ಟ್ ಅಪ್ಪು ಸರ್ ಏನು ಬಾಲ ನಟರಾಗಿದ್ದಾಗ ಒಂದು ಅದಕ್ಕೆ ಒಳ್ಳೆ ಗೌರವಯುತ ಒಂದು ಪ್ರಶಸ್ತಿ ಪಡೆದ್ರು.
ಹೌದು.
ಆ ಪ್ರಶಸ್ತಿ ಪಡೆದಂತ ಸಿನಿಮಾದ ಹೆಸರು ಬೆಟ್ಟದು ಅಂತ ನಮ್ಮೂರಲ್ಲೇ ನಾನು ಅದನ್ನು ಮೊದಲು ನಾಮಕರಣ ಮಾಡಿ ಸುತ್ತಮುತ್ತೆಲ್ಲ ನಮ್ಮ ಜಿಲ್ಲೆಯಲ್ಲಿ ಆಗಿರ್ಬೋದು, ತಾಲೂಕಲ್ಲಿ ಆಗಿರ್ಬೋದು, ತುಂಬಾ ಹಳ್ಳಿಗಳೆಲ್ಲ ನಾವು ವರ್ಕ್ ಮಾಡಿದ್ದೀವಿ ಸರ್.
ಓಕೆ. ಓಕೆ.
ಆ್ಯಕ್ಚುಲಿ ನನ್ನ ಜೀವನದಾಗ ಸಾಕಷ್ಟು ಘಟನೆಗಳಾಗಿದ್ದಾವೆ. ನನ್ನ ಮಗಂದು ಉದಾಹರಣೆ ಕೊಟ್ಟೆ, ನಮ್ಮ ಮಗಳದು ಕೊಟ್ಟೆ.
ಹೌದು.
ಆಮೇಲೆ ನಾನು ಅವರಿಂದನೇ ಈ ನಾಡಿಗೆ ಪರಿಚಯ ಆಗಿದ್ದು, ಅಪ್ಪು ಡ್ಯಾನ್ಸ್ ಡ್ಯಾನ್ಸ್ ಅಕಾಡೆಮಿ ತೆಗೆದಿದ್ದು, ಕಲಾ ತಂಡ ತೆಗೆದಿದ್ದು.
ಹೌದು.
ನನ್ನ ಗಾಡಿಗೂ ಕೂಡ ನೀನೇ ರಾಜ್ಕುಮಾರ್ ಅಂತಾನೆ ಹೆಸರಿದೆ ನಂದು.
ಹಾಂ.
ಆಮೇಲೆ ಈ ಜಾಗನೂ ಕೂಡ ಅವ್ರ ಹೆಸರಲ್ಲೇ ಇದೆ.
ಹ್ಞೂ ಹ್ಞೂ
ದೇವಸ್ಥಾನನೂ ಕಟ್ಸಿದ್ದೀನಿ, ಎಷ್ಟೋ ಕ್ಯಾಂಪ್ಗಳನ್ನ ಮಾಡಿದ್ದೀನಿ, ಬ್ಲಡ್ ಕ್ಯಾಂಪು.
ಹ್ಞೂ
ಸೊ ವಿಶೇಷವಾಗಿ ಅವ್ರು ದೇವರಾಗಿದ್ದಾರೆ.
ಹೌದು.
ಬಟ್ ಬೇರೆಯವ್ರಿಗೆ ಹೆಂಗೆ ದೇವರಾದ್ರಂದ್ರ, ಈ ಮೊನ್ನೆ ತಾನೇ ಒಬ್ರು ಅಭಿಮಾನಿಗಳು ಬಂದಿದ್ರು. ಅಭಿಮಾನಿಗಳಂತಂದ್ರ ಅವರು ಬಿಗ್ ಅಭಿಮಾನಿ.
ಹೌದು.
ಸೊ ದೇವಸ್ಥಾನ ನೋಡಿ ಬಹಳ ಖುಷಿಪಟ್ಟು ಬೆಂಗಳೂರು ಅಪ್ಪು ಸರ್ ಸಮಾಧಿಗೆ ಹೋಗ್ಬೇಕಂದ್ರೆ ನಾವು Yalagaccha ಬಂದ ಹೋಗ್ಕಪ್ಪ, ಅಷ್ಟೊಂದು ಚೇಂಜಸ್ ಆಗಿದೆ.
ಹ್ಞೂ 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 ಹೌದು.
ಆ ದೇವಸ್ಥಾನನ ಕಟ್ಟಿಬಿಟ್ಟಿದ್ದೇವಲ್ಲ, ಸೊ ಬೆಂಗಳೂರಿಗೆ ನಮಗೆ ಹೋಗಕ್ಕಾಗಲ್ಲ ಅಂದ್ರೆ ಬೆಂಗಳೂರು ನೆನೆಸ್ಕೊಂಡು ನಾವು Yalagacchi ಹೋದ್ರೆ ಬೆಂಗಳೂರಿಗೆ ಹೋಗಿ ಬಂದೇವಿ ಅಪ್ಪು ಸರ್ ಸಮಾಧಿಗೆ, ಅಪ್ಪು ಸರ್ ಗುಡಿಗೆ ಹೋಗಿ ಅನ್ನೋದು ಆ ಥರ ಅವ್ರಿಗೆ ವಿಷಯ ಬಂತು ಅವ್ರ ಬಾಯಲ್ಲಿ.
ಹೌದು.
ಅವಾಗ ಅವ್ರು ಹೇಳಿದ್ರು. ಆ ಹೇಳಿದ ಮೇಲೆ ನಾವು ಒಳಗಡೆ ಟೀ ಬಿಸ್ಕಿಟ್ ಎಲ್ಲ ವ್ಯವಸ್ಥೆ ಮಾಡಿದ್ರೆ ಟೀ ಕುಡಿಯೋಕೆ ಕರೆದ್ವಿ ಅಭಿಮಾನಿಗಳು.
ಹ್ಞೂ
ಸುಮಾರು ಒಂದು ಎಂಟತ್ತು ಜನ ಬಂದಿದ್ರು. ಅದರಲ್ಲಿ ಕೂತ್ಕೊಂಡು ಬೇಕಾದ್ರೆ ಅವ್ರಿಗೇನೋ ಮೂರು ತಿಂಗಳಿಂದ ಕೆಲಸ ಏನೋ ಸಿಕ್ಕಿದ್ದಿಲ್ಲಂತೆ.
ಹೌದು.
ಆ ಅವ್ರ ಸಾವ್ಕಾರ ಕೂಡ ಅವ್ರಿಗೆ ಫೋನ್ ಮಾಡಿದ್ದಿಲ್ಲಂತೆ.
ಹ್ಞೂ
ಮೂರು ತಿಂಗಳಿಂದ ಫೋನ್ ಇವ್ರು ಪದೇ ಪದೇ ಹೆಚ್ಚಿದ್ರು ಕೂಡ ಅವ್ರು ಪೇಮೆಂಟ್ ಕೊಟ್ಟಿದ್ದಿಲ್ಲಂತೆ.
ಹ್ಞೂ
ಸೊ ಹಂಗೆ ಒಂದು ಟೀ ಕುಡ್ತಾ ಮಾಡಿದಾಗ ಇಲ್ಲಿ ಬಂದು ಅವ್ರೇನೋ ದೇವಸ್ಥಾನದಲ್ಲಿ ಅಪ್ಪು ಸರ್ ನೆನೆಸ್ಕೊಂಡು ಹತ್ತರು. ಹತ್ತಾದ್ಮೇಲೆ ನಾವೇ ಅವ್ರನ್ನ ಸಮಾಧಾನ ಮಾಡಿ ಟೀ ಕೊಡ್ತಾ ಇದ್ವಿ. ಅವಾಗ ಅವರು ಸಾವ್ಕಾರ ಏನು ಕೆಲಸ ಕೊಟ್ಟಂತ ಸಾವ್ಕಾರ ಅವ್ರಿಗೆ ಫೋನ್ ಮಾಡಿಬಿಟ್ಟಿದ್ದಾರೆ.
ಹ್ಞೂ
ಸೊ ಅವ್ರಿಗೆ ಖುಷಿ ಆಗ್ಬಿಟ್ಟದು. ಯಾರಿಗೆ? ಈ ನಮ್ಮ ಅಭಿಮಾನಿಗಳಿಗೆ, ಪುನೀತ್ ರಾಜ್ಕುಮಾರ್ ಸರ್ ಅಭಿಮಾನಿಗಳಿಗೆ ಖುಷಿ ಆಗತ್ಲೆ ಅವ್ರು ಸಡನ್ಲಿ ಶಾಕ್, ನಾನು ಈ ಈ ಸ್ಥಾನಕ್ಕೆ ಬಂದಿದ್ದೀನಿ, ಈ ಕ್ಷೇತ್ರಕ್ಕೆ ಬಂದಿದ್ದೀನಿ, ಇವತ್ತು ಪುನೀತ್ ರಾಜ್ಕುಮಾರ್ ಅವರ ಕ್ಷೇತ್ರಕ್ಕೆ ಬಂದ ಮೇಲೆ ನನಗೆ ಖುಷಿ ಆಯಿತು, ನನಗೆ ಕೆಲಸ ಸಿಕ್ತು.
ಹೌದು.
ಮೂರು ತಿಂಗಳಿಂದ ನಾನು ಸಾವ್ಕಾರಕ್ಕೆ ಫೋನ್ ಹಚ್ಚಿದ್ರು ಕೂಡ ಅವ್ರು ಎತ್ತಿದ್ದಿಲ್ಲ. ಇವತ್ತು ಫೋನ್ ಹಚ್ಚಿ ಅವರೇ ನಮಗೆ ಏ ಕೆಲಸ ಐತಿ, ನಾಳಿಂದ ನಿಮ್ಮ ಹುಡುಗರು ಕರ್ಕೊಂಡ್ ಬಂದ್ಬಿಡಪ್ಪ ಅಂತ ಅಂದ್ಬಿಟ್ರು.
ಹ್ಞೂ
ಸೊ ಅವರು ಶಾಕ್ ಆಗಿ ಏನು ಹೇಳ್ಬೇಕು ಅನ್ನೋದು ತಿಳಿಲಿಲ್ಲ ಅವರಿಗೆ.
ಹೌದು.
ಅಂತ ಒಂದು ವಿಷಯದಾಗ ಸರ್ ನಿಮ್ಗೆ ನಾನು ಏನು ಹೆಲ್ಪ್ ಬೇಕೋ ನಾನು ಮಾಡ್ತೀನಿ ಅಂದರು.
ಹ್ಮ್.
ನನಗೇನು ಹೆಲ್ಪ್ ಮಾಡೋದು ಬೇಡ, ನಾನು ಒಂದು ಅನ್ನ ಸಂತರ್ಪಣೆ ಇಟ್ಟಿದ್ದೇನೆ ಅವತ್ತು, ಊಟಕ್ಕೆ ಏನಾದರೂ ವ್ಯವಸ್ಥೆ ಮಾಡಿ ನಿಮ್ಮ ಕಡೆಯಿಂದ ಏನು ಸಹಾಯ ಆಕತ್ತೋ, ಸೊ ನಿಮಗೆ ಕೆಲಸ ಸಿಕ್ಕೈತೆ ಅಂತ ನಾನು ಹೇಳ್ತಾ ಇಲ್ಲ, ಒಂದು ಅಭಿಮಾನ, ಅಭಿಮಾನಕ್ಕೋಸ್ಕರ ನೀವು ಮಾಡ್ರಿ, ಒಳ್ಳೇದಾಕೈತೆ ನಿಮ್ಗೆ, ಇನ್ನೂ ಮುಂದೆ ಒಳ್ಳೇದಲ್ಲಿ ಒಳ್ಳೊಳ್ಳೆ ಕೆಲಸಗಳು ಸಿಗಲಿ ಅಂದಾಗ ನಿಮ್ಗೆ ನಾನು ಏನು ಬೇಕು ಅಂತ ಕೇಳಿದಾಗ ಒಂದು ನಾನು ಒಂದು ಸುಮಾರು ಒಂದು ಐವತ್ತು ಕೆ ಜಿ ಜಿಲೇಬಿ ಕೊಡಿಸ್ತೇನೆ ಅಂತ ಒಪ್ಕೊಂಡ್ರು ಸರ್ ಅವರು.
ಹ್ಮ್. ಹ್ಮ್. ಹೌದು.
ನಾನು ತುಂಬ ಖುಷಿ, ಕೆಲಸ ಇಲ್ಲದ ವ್ಯಕ್ತಿ ಐವತ್ತು ಸಾವಿರ ಐವತ್ತು ಕೆ ಜಿ ಜಿಲೇಬಿ ಕೊಡಿಸ್ತೇನೆ ಅಂತಲ್ಲ, ಒಂದು ಹೆಮ್ಮೆ ಅನಿಸ್ತು.
ಹ್ಮ್. ಹ್ಮ್.
ಐವತ್ತು ಕೆ ಜಿ ಬೇಡಪ್ಪ, ನೀ ಮೂರು ತಿಂಗಳಿಂದ ಕೆಲಸ ಇಲ್ಲದ ಅದಿದೆ, ಹತ್ತು ಕೆ ಜಿ ಕೊಡಿಸು ಸಾಕು, ನೂರು ಮಂದಿ ಉಂತಾರ ನಿನ್ನ ಹೆಸರ ಮೇಲೆ, ಸೊ ಸಾಕಂತ ಹೇಳಿದಾಗ ಅವ್ರು ಒಪ್ಕೊಂಡು ಅವತ್ತೇನೆ ದುಡ್ಡು ಕೊಟ್ಟು ಹೋದ್ರು.
ಹೌದು. ಹ್ಮ್. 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 ಹ್ಮ್.
ಸೊ ಇಂಥವೆಲ್ಲ ಭಾಳ ಆಗಿದ್ದವು.
ಹೌದು.
ಬೇರೆ ಯಾರೋ ಒಬ್ಬರು ಹೆಣ್ಮಗಳು ಬಂದಿದ್ರು, ಯಾವುದೋ Haveri ಹತ್ರ ಒಂದು ಗ್ರಾಮದವ್ರು, ನನಗೆ ಅಷ್ಟು ನೆನಪಿಲ್ಲ. ಅವ್ರಿಗೇನೋ ಒಂದು ಮಗು ಆಗಿದೆ, ಇನ್ನೊಂದು ಮಗು ಬೇಕಂತ ಅವ್ರು ಅವ್ರು ಸಾಕಷ್ಟು ದೇವಸ್ಥಾನಕ್ಕೆಲ್ಲ ಹೋಗಿದ್ರಂತೆ.
ಹ್ಮ್. ಅಪೇಕ್ಷೆ. ಹಾಂ. ಹ್ಮ್.
ನನಗೆ ಫಸ್ಟ್ ದೇವಸ್ಥಾನ ಆದ್ಮೇಲೆ ನನಗೆ ಇಲ್ಲೇ ಉಡಿ ತುಂಬಬೇಕು, ನನಗೆ ಉಡಿ ತುಂಬಬೇಕು, ನನಗೆ ಮಗು ಆಗ್ಬೇಕು ಅಪ್ಪು ಸರ್ ಆಶೀರ್ವಾದದಿಂದ ಅಂದರು.
ಹ್ಮ್. ಹ್ಮ್. ಹ್ಮ್.
ಅಯ್ಯೋ ನಾನು ನಾ ಏನ್ರಿ, ನಾನು ನಿಮ್ಮಂಗ ಸಾಮಾನ್ಯ ವ್ಯಕ್ತಿ, ನಿಮ್ಮ ಕಾರ್ಯಕ್ರಮ ಏನೈತೆ ಬಂದ್ ಮಾಡ್ರಿ, ದೇವಸ್ಥಾನ ಬಂದ್ ಮಾಡ್ಕೊಳ್ಳಿ, ಒಳ್ಳೇದಾಯ್ತಂದ್ರೆ ನಮಗೂ ಖುಷಿನ ಮಾಡಿ ಅಂತ ಹೇಳಿದೆ.
ಹ್ಮ್. ಹ್ಮ್.
ಅವಾಗ ಅವರು ಭಾಳ ಖುಷಿ ಪಟ್ರು ಅಂತ.
ಸ್ನೇಹಿತರೆ, ಇದುವರೆಗೂ ನಮ್ಮ ಜೊತೆಗೆ ಸುದೀರ್ಘವಾಗಿ ಆ, ಪ್ರಕಾಶ್ ಅಣ್ಣವರು ನಮಗೆ ಟೈಮ್ ಕೊಟ್ಟು ಈ ಒಂದು ಸಂದರ್ಶನವನ್ನು ಯಶಸ್ವಿಗೊಳಿಸಿದ್ದಾರೆ. ಆ, ನಮ್ಮ ಚಾನಲ್ ಮೂಲಕ ಆ, ಧನ್ಯವಾದಗಳನ್ನು ಹೇಳ್ ಹೇಳೋಕ್ಕೆ ಇಷ್ಟಪಡ್ತೀನಿ.
Thank you sir, thank you.
ಅದೇ ರೀತಿ ಇದೇ ಸೆಪ್ಟೆಂಬರ್ ಇಪ್ಪತ್ತಾರರಂದು ಎಲ್ಲ ಅಭಿಮಾನಿಗಳು ಬಂದು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ತೀನಿ. ಧನ್ಯವಾದಗಳು ಇಲ್ಲಿವರೆಗೂ ವಿಡಿಯೋ ನೋಡಿದ್ದಕ್ಕಾಗಿ.
Haveri ಜಿಲ್ಲೆ Haveri ತಾಲೂಕಿನ Yalagaccha ಗ್ರಾಮದಲ್ಲಿ ವಿಶೇಷವಾಗಿರ್ತಕ್ಕಂಥ ಏನು ವಿನೂತನವಾಗಿರ್ತಕ್ಕಂಥ ದೇವಾಲಯವನ್ನು ಮಾಡಲು ಹೊರಟಿರ್ತಕ್ಕಂಥ ಕೇವಲ ಕಡು ಬಡವನಾಗಿರ್ತಕ್ಕಂಥ ಒಬ್ಬ ತರಕಾರಿ ವ್ಯಾಪಾರನ ಮಾಡ್ತಕ್ಕಂಥ ಬಡ ಕಲಾವಿದಾಗಿರ್ತಕ್ಕಂಥ ಪ್ರಕಾಶ್ ಆರ್ ಮರ್ಬದವರು ಈ ಕಾರ್ಯಕ್ರಮದ ಮುಖ್ಯ ರೂವಾರಿಗಳು. ಇನ್ನೂವರೆಗೂ ಕೂಡ ತಾನು ಎಂಟು ತಿಂಗಳಾದರೂ ಕೂಡ ಇವತ್ತಿನವರೆಗೂ ಶೂ ಮತ್ತು ಸ್ಲಿಪ್ಪರ್ ಹಾಕಿ ಹಾಕಿರ್ತಕ್ಕಂಥ ನಾವು ಭಾಳಷ್ಟು ಜನ ಅಭಿಮಾನಿಗಳನ್ನು ನೋಡಿದಂಥ ಸಂದರ್ಭದಲ್ಲಿ ಭಾಳಷ್ಟು ಜನ ಏನು ಟ್ಯಾಟೋ ಹಾಕೊಳ್ಳೋದು, ಆಮೇಲೆ ಹಲವಾರು ರೀತಿಯಿಂದ ಬೈಕ್ ಮೇಲೆ ಹಾಕೋದು ನೋಡಿದ್ದೀವಿ, ಕಾರ್ ಮೇಲೆ ಹಾಕೊಳ್ಳೋದು ನೋಡ್ತಕ್ಕಂಥ ಸಂದರ್ಭ ಇವೆ ನಮಗೆ. ಹೀಗಾಗಿ ಪ್ರಕಾಶ್ ಅವರು ಇಲ್ಲಿವರೆಗೂ ಕೂಡ ಯಾವುದೇ ಥರದಿಂದ ಸ್ಲಿಪ್ಪರನ್ನು ಹಾಕದೆ ಪುನೀತ್ ರಾಜ್ಕುಮಾರ್ ಅವರ ಜೊತೆಯಲ್ಲಿ ನಾನು ಅಪ್ಪಟವಾಗಿರ್ತಕ್ಕಂಥ ಪುನೀತ್ ರಾಜ್ಕುಮಾರ್ ಅಭಿಮಾನಿಯಾಗಿ ಅವ್ರ ಕೂಟಲ್ಲೇ ಅವ್ರ ಕೂಟಲ್ಲೇ ನಟನೆ ಮಾಡ್ಬೇಕಂತ ಒಂದು ದೊಡ್ಡ ಬಹು ಆಸೆ ಇದ್ದಿದ್ದರಿಂದ, ಬಟ್ ಆ ಆಸೆ ನಿರಾಶೆ ಆಗಿದ್ದರಿಂದ ಆ ಆಸೆ ನಿರಾಶೆ ಆಗಬಾರ್ದು ಮತ್ತು ನಾನು ಪುನೀತ್ ರಾಜ್ಕುಮಾರ್ ಅಪ್ಪಟ ಅಭಿಮಾನಿ ಆಗಿರ್ತಕ್ಕಂಥವನು. ಹೀಗಾಗಿ ನಾನು Haveri ಜಿಲ್ಲೆ Haveri ತಾಲೂಕು ನನ್ನ ಸ್ವಂತ ಜಾಗದಲ್ಲಿ ಪುನೀತ್ ರಾಜ್ಕುಮಾರ್ ಅವರ ದೇವಾಲಯ ಅಂತ ಮಾಡಿದರೆ ಕೂಡ ನಾನು ಒಂದು ಅವ್ರ ಕೂಟಲ್ಲಿ ನಟನೆ ಮಾಡ್ದಂಗೆ ಅಂತಂದೇಳಿ ಡಾಕ್ಟರ್ ಪ್ರಕಾಶ್ ಅವರು ಮಾಡಿರ್ತಕ್ಕಂಥ ಸಾಧನೆ ಬಹಳಷ್ಟು ಶ್ಲಾಘನೀಯ. ಜೊತೆಗೆ ಈ ಕಾರ್ಯಕ್ರಮಕ್ಕೆ ನಾನು ಕೂಡ ಸತತವಾಗಿ ಎಂಟು ತಿಂಗಳ ನನ್ನ ಹೆಸರು ಸಂಜಯ್ ಗಾಂಧಿ ಪೂ ಸಂಜಯ್ ಅಂತ ಈ ಕಾರ್ಯಕ್ರಮದ ಮುಖ್ಯ ಆಯೋಜಕನಾಗಿ ಮತ್ತು ಪ್ರಕಾಶ್ ಸರ್ ಪ್ರಕಾಶ್ ಸರ್ ಜೊತೆ ನಿರಂತರವಾಗಿ ಮತ್ತು ವಿಶೇಷವಾಗಿರ್ತಕ್ಕಂಥ ಪ್ರಕಾಶ್ ಸರ್ದು ಬಹಳಷ್ಟು ಪರಿಶ್ರಮ ಇದೆ ಈ ಕಾರ್ಯಕ್ರಮಕ್ಕೆ.
ದುಡ್ಡಿದ್ದತಕ್ಕಂಥ ದೇವಾಲಯ ಕಟ್ಬೋದು, ಕೇವಲ ದುಡ್ಡನ್ನು ಇಲ್ಲದಿರತಕ್ಕಂಥ ಒಂದು ದೇವಾಲಯವನ್ನು ನಿರ್ಮಾಣ ಮಾಡೋದಿದೆಯಲ್ಲ, ಅದು ವಿಶೇಷವಾಗಿರ್ತಕ್ಕಂಥ ಪುನೀತ್ ರಾಜ್ಕುಮಾರ್ ಅವರ ಪ್ರಸನ್ನ, ಡಾಕ್ಟರ್ ಪುನೀತ್ ರಾಜ್ಕುಮಾರ್ ದೇವಾಲಯ ಪ್ರಸನ್ನ ಅಂತಂದು ಇರ್ತಕ್ಕಂಥದ್ದು. ಆ ದೇವಾಲಯದಲ್ಲಿ ಗಂಟೆ ಎಲ್ಲವೂ ಕೂಡ ಇದೆ. ಹೀಗಾಗಿ ಸೆಪ್ಟೆಂಬರ್ ಇಪ್ಪತ್ತಾರನಕ್ಕೆ ದೊಡ್ಡ ಮನೆ ಸೊಸೆಯಾಗಿರ್ತಕ್ಕಂಥ ಅಶ್ವಿನಿ ಮೇಡಮ್ ರವರು Haveri ಜಿಲ್ಲೆಗೆ ಯಲ್ಲಕ್ಕಿ ಕಂಪಿನ ನಾಡಿಗೆ ಆಗಮಿಸುತ್ತಾರೆ. ಹೀಗಾಗಿ Haveri ಜಿಲ್ಲೆ ಯಲ್ಲಕ್ಕಿ ಕಂಪಿನ ನಾಡಿನ ಮೂಲಕ ಏನಿಲ್ಲಿ Haveri ಗೆ ಹತ್ತು ಗಂಟೆಗೆ ಬಂದು ಹೊಸಮನಿ ಸಿದ್ದಪ್ಪ ಸರ್ಕಲ್ವರೆಗೂ ಬೃಹತ್ ಮಟ್ಟದ ಬೈಕ್ ರ್ಯಾಲಿ ಮೂಲಕ ಕರೆದುಕೊಂಡು ಹೋಗಿ ವಿಶೇಷವಾಗಿರ್ತಕ್ಕಂಥ ಪ್ರಕಾಶ್ ಅವರ ಸ್ವಗ್ರಾಮ ಆಗಿರ್ತಕ್ಕಂಥ Yalagaccha ಗ್ರಾಮದಲ್ಲಿ ತಮ್ಮ ಮನೆಗೆ ಕರೆದುಕೊಂಡು ಹೋಗಿ ಜೊತೆಗೆ ಪುನೀತ್ ರಾಜ್ಕುಮಾರ್ ಅವರ ದೇವಾಲಯ ಉದ್ಘಾಟನೆ ಮತ್ತು ಪುನೀತ್ ರಾಜ್ಕುಮಾರ್ ಅವರ ಏನು ಮೂರ್ತಿ ಇದೆ ಆ ಮೂರ್ತಿ ಉದ್ಘಾಟನೆ ಜೊತೆಗೆ ಮೂರ್ತಿ ಉದ್ಘಾಟನೆ ಮುಗಿದ ನಂತರ ಏನು ತಮ್ಮ ಮಗಳಿದೆ, ಚಿಕ್ಕ ಮಗಳು, ಆ ಮಗಳಿಗೆ ಅಶ್ವಿನಿ ಮೇಡಮ್ ಅವರವರು ಆ ನಾಮಕರಣ ಮಾಡ್ಬೇಕಂತಂದು ಏನು ಬಹಳ ದಿನದಿಂದ ಆಸೆ ಇದೆ. ಆ ಆಸೆಯನ್ನು ಪುನೀತ್ ರಾಜ್ಕುಮಾರ್ ಅವರ ಧರ್ಮಪತ್ನಿಯರು ಆಗಿರ್ತಕ್ಕಂಥ ಅಶ್ವಿನಿ ಮೇಡಮ್ ಅವರು ಕೂಡ ಬಹಳ ಹಸನ್ಮುಖದಿಂದ ಪ್ರೀತಿಯಿಂದ ಒಪ್ಪಿಕೊಂಡಿರ್ತಕ್ಕಂಥದ್ದು, ನಾನು ನನ್ನ ಮಗುಗೆ ಹೆಸರಿಡ್ತೇನೆ ಅಂತಂದು ಬಹಳಷ್ಟು ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮ. ಜೊತೆಗೆ ಈ ಒಂದು ಕಾರ್ಯಕ್ರಮದಲ್ಲಿ ಹಲವಾರು ರೀತಿಯಿಂದ ತನ್ನ ಹಿರಿಯ ಮಗನಿಗೆ, ತನ್ನ ಪುನೀತ್ ರಾಜ್ಕುಮಾರ್ ಅವರ ಇವರು ಪ್ರಕಾಶ್ ಅವರಿಗೆ ಹಿರಿಯ ಮಗನಿಗೆ ಏನು ಹೆಟ್ರಿಕ್ ಹೀರೋ ಶಿವರಾಜ್ ಕುಮಾರ್ ಅವರು ಇದಾರ, ಅವರು ಕೂಡ ತನ್ನ ಮಗನಿಗೆ ಹೆಸರಿಟ್ಟಿದ್ದಾರೆ ಹಿರಿಯ ಮಗನಿಗೆ. ಅದೇ ರೀತಿ ಅವರ ಪುನೀತ್ ರಾಜ್ಕುಮಾರ್ ಅವರು ನನ್ನ ಮಗಳಿಗೆ ಹೆಸರಿಡಬೇಕಂತಂದು ಬಹಳ ಶಪಥ ಮಾಡಿದ್ದಾರೆ. ಹೀಗಾಗಿ ಅದು ಒಂದು ಕಾರ್ಯ ಅದ್ಭುತವಾಗಿರ್ತಕ್ಕಂಥ ಕಾರ್ಯಕ್ರಮ. ತದನಂತರ ವೇದಿಕೆ ಕಾರ್ಯಕ್ರಮ, ವೇದಿಕೆ ಭವ್ಯವಾಗಿರ್ತಕ್ಕಂಥ ಐತಿಹಾಸಿಕ Haveri ಜಿಲ್ಲೆಯಲ್ಲಿ ಇತಿಹಾಸ ಪುಟದಲ್ಲಿ ಸಾರ್ತಕ್ಕಂಥ ಏನು ಇಪ್ಪತ್ತಾರನೇ ತಾರೀಕು ಗುರುವಾರ ದಿವಸ ಇದೆಯಲ್ಲ, ಇತಿಹಾಸದ ಪುಟದಲ್ಲಿ ಸಾರ್ತಕ್ಕಂಥ ದಿನ ಅಂತ ಹೇಳಿದ್ರೆ ಕೂಡ ತಪ್ಪಾಗಲಿಕ್ಕಿಲ್ಲ. Haveri ಜಿಲ್ಲೆಯಿಂದ ಸುಮಾರು ಮೂವತ್ತೊಂದು ಜನ ರಾಜ್ಯಾದ್ಯಂತ ಮೂವತ್ತೊಂದು ಜಿಲ್ಲೆಯಲ್ಲಿ ಪುನೀತ್ ರಾಜ್ಕುಮಾರ್ ಅಭಿಮಾನಿಗಳು ಆಗಮಿಸಿ ಆ ಕಾರ್ಯಕ್ರಮವನ್ನು ಸಂಪೂರ್ಣವಾಗಿ ಯಶಸ್ವಿ ಮಾಡ್ತಾರೆ. ಜೊತೆಗೆ ಏನು ಅಶ್ವಿನಿ ಮೇಡಮ್ ಅವರು ಕೂಡ ಅವರ ರಾಘವೇಂದ್ರ ರಾಜ್ಕುಮಾರ್ ಅವರ ಮಕ್ಕಳನ್ನು ಕೂಡ ನಾನು ಆ ಕಾರ್ಯಕ್ರಮಕ್ಕೆ ಕರ್ಕೊಂಬರ್ತೇನೆ ಅಂತಂದು ಅಶ್ವಿನಿ ಮೇಡಮ್ ಅವರು ಹೇಳಿದ್ದಾರೆ. ಹೀಗಾಗಿ ಅದ್ಭುತವಾಗಿರ್ತಕ್ಕಂಥ ಕಾರ್ಯಕ್ರಮ. ಆ ಕಾರ್ಯಕ್ರಮದಲ್ಲಿ ಹಲವಾರು ರೀತಿಯಿಂದ ಗಣ್ಯ ನಾಯಕರು ಭಾಗವಹಿಸ್ತಾರೆ. ಈ ಗಣ್ಯನ ಉದ್ಘಾಟಕರಾಗಿ ಸನ್ಮಾನ್ಯ ಶ್ರೀ ರಾಜ್ಯದ ನಾಡಿನ ದೊರೆಯಾಗಿರ್ತಕ್ಕಂಥ ಸಿದ್ದರಾಮಯ್ಯ ಸಾಹೇಬರಿರ್ಬೋದು, ಹಾಗೂ ರಾಜ್ಯದ ಮಾಜಿ ಮುಖ್ಯಮಂತ್ರಿ ಹಾಗೂ ಹಾಲಿ ಲೋಕಸಭಾ ಸದಸ್ಯ ಆಗಿರ್ತಕ್ಕಂಥ ಬಸವರಾಜ ಬೊಮ್ಮಾಯಿ ಇರ್ಬೋದು, ಹಾಗೂ ಏನು ರಾಜ್ಯದ ಉಪಸಭಾಪತಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ರುದ್ರಪ್ಪ ಮಾನಪ್ಪ ಲಮಾಣಿ ಇರ್ಬೋದು, ಹಲವಾರು ಗಣ್ಯ ನಾಯಕರು, ಇನ್ನೂ ಬಹಳಷ್ಟು ಜನ, ಉದಾಹರಣೆ ಬಸವರಾಜ ಶಿವಣ್ಣವರು ಬ್ಯಾಡಗಿ ಶಾಸಕರು, ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಭಾಗವಹಿಸ್ತಾರೆ. ಹಾಗೂ ಹಲವಾರು ರೀತಿಯಿಂದ ಏನು ಮಾಜಿ ಸಚಿವರಾಗಿರ್ತಕ್ಕಂಥ ಎಚ್ ಆಂಜನೇಯ ಸಾಹೇಬರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸುತ್ತಾರೆ. ಹೀಗಾಗಿ ಒಂದು ಅದ್ಭುತವಾಗಿರ್ತಕ್ಕಂಥ ಕಾರ್ಯಕ್ರಮ, ವಿಶೇಷವಾಗಿರ್ತಕ್ಕಂಥ Yalagaccha ಗ್ರಾಮ ಮತ್ತು ಕೇವಲ Yalagaccha ಗ್ರಾಮ ಅಲ್ಲ, ರಾಜ್ಯಾದ್ಯಂತ ಏನ್ ನೋಡ್ತಕ್ಕಂಥ ಒಂದು ಏನು Yalagaccha ಗ್ರಾಮ ಇದೆ, ಅದು ಒಂದು ಇತಿಹಾಸದ ಪುಟದಲ್ಲಿ ಸಾರ್ತಕ್ಕಂಥ ಸೆಪ್ಟೆಂಬರ್ ಇಪ್ಪತ್ತಾರು ಅಂತಂದು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
ನಮಸ್ಕಾರ ಉಳ್ಪಣ್ಣವ್ರೆ.
ನಮಸ್ಕಾರ.
ಹೌದ್ರಿ, ನಿಮ್ಮೂರೊಳಗಡೆ ಆ, ಪುನೀತ್ ರಾಜ್ಕುಮಾರ್ ಅವ್ರದ್ದು ಒಂದು ದೇವಸ್ಥಾನ ಆಗತೈತಿ. ಅದು ಒಬ್ಬ ಆ, ಸಾಮಾನ್ಯ ಪ್ರಜೆಯಿಂದ ಆಗಾಕತೈತಿ, ಹೌದಾ? ಯಾರೋ ಒಬ್ರು ಆ ಗ- ಸ- ರಾಜಕಾರಣಿಗಳು ಬಂದ್ ಮಾಡ್ತಾ ಇಲ್ಲ, ಯಾವ್ದೋ ಒಂದು ಗೌರ್ಮೆಂಟ್ನವ್ರು ಕಟ್ಟಿಸ್ತಾ ಇಲ್ಲ, ಹೌದಾ?
ಹೌದು ಹೌದು.
ನಿಮ್ಮ ಕೈಯೇ ನಿಮ್ಮ ಮುಂದೆ ಬೆಳೆದ ಬೆಳೆದಿರ್ತಕ್ಕಂಥ ಪ್ರಕಾಶ್ ಅಣ್ಣ ಅವರು ಈ ಒಂದು ದೇವಸ್ಥಾನವನ್ನು ಕಟ್ಟಿಸ್ತಾ ಇದ್ದಾರೆ. ಪ್ರಕಾಶ್ ಅಣ್ಣ ಅವ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ನಮ್ಮ ಈ ದೇವಸ್ಥಾನದ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಒಂದ್ ಸ್ವಲ್ಪ ಹೇಳ್ಕೊಡ್ರಿ ನಮ್ಗೆ.
ನಮ್ಮ ಎಲ್ ನಮ್ಮ Yalagaccha ಗ್ರಾಮದಲ್ಲಿ ಪ್ರಕಾಶ್ ಅವರು ಭಾರಿ ಉತ್ತಮ ಸಾಧನೆ ಮಾಡಿರ್ತಕ್ಕಂಥ ಇದು ಪುನೀತ್ ರಾಜ್ಕುಮಾರ್ ಅವರ ಅಪ್ಪಟ ಅಭಿಮಾನಿಯಾಗಿ ನಮ್ಮ ಸೋದರರಾಗಿ ಭಾರಿ ಇದು ಒಂದು ಭಾರಿ ಹೆಮ್ಮೆಲಿಂದ ಈ ಕೆಲಸವನ್ನು ಮಾಡಿರ್ತಕ್ಕಂಥ ಸಾಧನೆಗೆ ನಾವು ಯಾವತ್ತೂ ಇದಕ್ಕೆ ಚಿರಋಣಿಯಾಗಿರ್ತೇವೆ.
ಹಾ. ಸಾಧನೆನೇ ಅಂತ.
ಅವ್ರು ಏನೇ ಬಂದರೂ ಸಹ ಇದಕ್ಕೆ ನಾವು ದುಡ್ಡು ಹಾಕಕ್ಕೆ ನಾವು ಹಿಂಜರಿಯಂಗಿಲ್ಲ ಅನ್ನೋ ಮಾತನ್ನು ನಾವು ಹೇಳಲು ಬಯಸುತ್ತೇವೆ.